ನಮಸ್ಕಾರ ಸ್ನೇಹಿತರ, ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತ್ಮೂರನೇ ಕಂತಿನ ಹಣ ಬಿಡುಗಡೆ ಆಗಿದೆ. ಹೌದು ಸ್ನೇಹಿತರ, ಈಗಾಗಲೇ ಕೆಲವೊಂದಿಷ್ಟು ಜಿಲ್ಲೆಗಳಲ್ಲಿ ಟ್ರಯಲ್ ಕೂಡ ನಡೆದಿದೆ. ಯಾವುದೇ ರೀತಿಯಾದಂತಹ ತಾಂತ್ರಿಕ ದೋಷ ಕಂಡು ಬಂದಿಲ್ಲ. ಇದು ಒಂದು ಕಡೆ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಯಾಕಂದರೆ ಇಪ್ಪತ್ತೆರಡನೇ ಕಂತಿನಲ್ಲಿ ಕೂಡ ತಾಂತ್ರಿಕ ದೋಷ ಕಂಡು ಬಂದಿತ್ತು. ಸೊ ಹಾಗಾಗಿ ನಿಮಗೆ ಸರಿಯಾಗಿ ದುಡ್ಡು ಜಮಾ ಮಾಡಲಿಕ್ಕಾಗಿರಲಿಲ್ಲ. ಸೊ ಈ ಕೂಡ ಯಾವುದೇ ತಾಂತ್ರಿಕ ದೋಷ ಕಂಡು ಬಂದಿಲ್ಲ, ಹಾಗಾಗಿ ತಲೆ ಕೆಡಿಸ್ಕೊಳ್ಳುವಂತಹ ಅವಶ್ಯಕತೆ ಇಲ್ಲ. ಇನ್ನು ಕಾರಣಾಂತರಗಳಿಂದ ಇಂತಹ ಮಹಿಳೆಯರಿಗೆ ದುಡ್ಡು ಜಮಾ ಆಗ್ತಾ ಇಲ್ವಂತೆ. ಸೊ ಎಲಿಜಿಬಲ್ ಇದ್ರೂ ಸಹಿತ ದುಡ್ಡು ಜಮಾ ಆಗ್ತಾ ಇಲ್ಲ. ಯಾಕೆ, ಯಾವ ಕಾರಣಕ್ಕಾಗಿ ದುಡ್ಡು ಜಮಾ ಆಗೋದಿಲ್ಲ? ಈಗ ಮೂರು ಕಂತುಗಳನ್ನಾದರೂ ಸರ್ಕಾರ ಕೊಡಬೇಕಾಗಿದೆ. ಅದರಲ್ಲಿ ಆಗಸ್ಟ್, ಸೆಪ್ಟೆಂಬರ್ ಮತ್ತು ನವೆಂಬರ್, ಅಕ್ಟೋಬರ್ ತಿಂಗಳಾಗಿರಲಿ, ಈಗ ಆಗಸ್ಟು, ಸೆಪ್ಟೆಂಬರ್, ಅಕ್ಟೋಬರ್ ತಿಂಗಳದ್ದು ಕೂಡ ಕೊಡಬೇಕಾಗಿದೆ. ಇನ್ನು ನವೆಂಬರ್ ತಿಂಗಳದ್ದು ಕೂಡ ಕೊಡಬೇಕಾಗಿದೆ. ಯಾಕಂದರೆ ನವೆಂಬರ್ ತಿಂಗಳು ಕೂಡ ಇನ್ನೇನು ಹತ್ತು ದಿನದಲ್ಲಿ ಎಂಡ್ ಆಗುತ್ತೆ ಅಂತ ಹೇಳ್ಬೋದು. ಸೊ ಹಾಗಾಗಿ ನಿಮ್ಮ ಖಾತೆಗಳಿಗೆ ಯಾವಾಗಿನಿಂದ ಜಮಾ ಆಗ್ತಾ ಇದೆ, ಈಗಾಗಲೇ ಯಾವ ಯಾವ ಜಿಲ್ಲೆಗಳಿಗೆ ಬಂದಿದೆ, ಈಗ ಯಾವ ಜಿಲ್ಲೆಗಳಿಗೆ ಬರುತ್ತೆ, ಯಾವ ಕಾರಣಕ್ಕಾಗಿ ಇಂತಹ ಮಹಿಳೆಯರಿಗೆ ದುಡ್ಡು ಜಮಾ ಆಗ್ತಾ ಇಲ್ಲ, ಎಲಿಜಿಬಲ್ ಇದ್ರೂ ಸಹಿತ ಜಮಾ ಆಗದೇ ಇರೋಕೆ ಕಾರಣಗಳೇನು? ಸೊ ಟೋಟಲಿ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಸದ್ಯಕ್ಕೆ ಇರತಕ್ಕಂತಹ ಲೇಟೆಸ್ಟ್ ಆದಂತಹ ಅಪ್ಡೇಟನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಸೊ ತೀರಾ ಮುಖ್ಯವಾದ ಮಾಹಿತಿ, ಇಂಪಾರ್ಟೆಂಟ್ ಮಾಹಿತಿ. ನೀವು ಈ ಒಂದು ವಿಡಿಯೋನ ಆದಷ್ಟು ಕೊನೆವರೆಗೂ ವಾಚ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಇದೇ ರೀತಿ ಲೇಟೆಸ್ಟ್ ಆದಂತಹ ಅಪ್ಡೇಟನ್ನು ತರ್ತಾ ಇರ್ತೀವಿ. ಅದಕ್ಕೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ಈಗ ನಾವು ನೇರವಾಗಿ ಟಾಪಿಕ್ಗೆ ಬರೋಣ. ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯಲ್ಲಿ ನೀವು ಕಳೆದ ಹತ್ತಾರು ಕಂತುಗಳನ್ನು ಪಡ್ಕೊಂಡಿದ್ದೀರಂತ ಅಂದ್ಕೊಳ್ಳಿ. ಟೋಟಲ್ ಪಡ್ಕೊಂಡಿರೋದು ಇಪ್ಪತ್ತೆರಡು ಕಂತುಗಳು. ಅದರಲ್ಲಿ ಕೆಲವೊಂದಿಷ್ಟು ಜನರು ಬೇಗನೆ ಅಪ್ಲಿಕೇಶನ್ ಹಾಕಿರ್ತಾರೆ, ಇನ್ನು ಕೆಲವೊಂದಿಷ್ಟು ಜನರು ತಡ ಮಾಡಿ ಅಪ್ಲಿಕೇಶನ್ ಹಾಕಿರ್ತಾರೆ. ಸೊ ಹಾಗಾಗಿ ಹೆಚ್ಚು ಕಡಿಮೆ ದುಡ್ಡು ಜಮಾ ಆಗಿರುತ್ತೆ. ಇಪ್ಪತ್ತೆರಡು ಕೂಡ ಕಂಟಿನ್ಯೂ ಆಗಿ ಪೂರ್ತಿಯಾಗಿ ಬಂದಿದಾವಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಸೊ ಯಾವುದೋ ಇದು ದೋಷ ಅಂತ ಹೇಳ್ಬಿಟ್ಟು ಅಲ್ಲಿ ಕೂಡ ಒಂದೊಂದು ಸ್ವಲ್ಪ ಜನರಿಗೆ ಜಮಾ ಆಗಿರುತ್ತೆ, ಒಂದು ಸ್ವಲ್ಪ ಜಮ ಜನರಿಗೆ ಜಮಾ ಆಗಿರೋದಿಲ್ಲ. ಸೊ ಎಲ್ಲ ಕಂತುಗಳಲ್ಲಿ ನೀವು ಬರ್ತಾ ಬರ್ತಾ ನೋಡ್ತಾ ಇದ್ರಿ, ಒಂದಲ್ಲ ಒಂದು ರೂಲ್ಸ್ಗಳನ್ನು ರಾಜ್ಯ ಸರ್ಕಾರ ತರ್ತಾನೆ ಇದೆ. ಅದರಲ್ಲಿ ಮುಖ್ಯವಾಗಿ ಆಹಾರ ಇಲಾಖೆ ಬಹಳ ಕಟ್ಟುನಿಟ್ಟಿನ ಕ್ರಮವನ್ನು ಕೈಗೊಂಡು ಯಾರು ಎಲಿಜಿಬಲ್ ಇರ್ತಾರೋ ಅವ್ರಿಗೆ ಮಾತ್ರ ದುಡ್ಡನ್ನು ಕೊಡ್ತಾ ಇದೆ. ಅದರೊಳಗೇನೆ ಎಲಿಜಿಬಲ್ ಇದ್ರೂ ಸಹಿತ ದುಡ್ಡು ಜಮಾ ಆಗೋದೇ ಇರುವಂತಹ ಫಲಾನುಭವಿಗಳು ಸಾಕಷ್ಟು ಇದ್ದಾರೆ ನಮ್ಮ ಗೃಹಲಕ್ಷ್ಮಿಯರಲ್ಲಿ. ಸೊ ಹಾಗಾದರೆ ಯಾವ ಯಾವ ಮಹಿಳೆಯರಿಗೂ ದುಡ್ಡು ಬರ್ತಾ ಇಲ್ಲ, ಯಾವ ಕಾರಣಕ್ಕಾಗಿ ದುಡ್ಡು ಬರ್ತಾ ಇಲ್ಲ, ಮತ್ತು ಯಾವ ಯಾವ ತಿಂಗಳ ದುಡ್ಡು ಬರಬೇಕಾಗಿದೆ ಅದನ್ನು ನಾವು ನೋಡೋದಾದರೆ ಸ್ನೇಹಿತರೆ, ಇಪ್ಪತ್ತ್ಮೂರನೇ ಕಂತಿನ ಹಣ ಅಂತ ಅಂದ್ಕೊಂಡ್ರೆ ಆಗಸ್ಟ್ ತಿಂಗಳ ಹಣ, ಇನ್ನು ಇಪ್ಪತ್ನಾಲ್ಕನೇ ಕಂತಿನ ಹಣ ಅಂದರೆ ಸೆಪ್ಟೆಂಬರ್ ತಿಂಗಳ ಹಣ, ಇನ್ನು ಇಪ್ಪತ್ತೈದನೇ ಕಂತಿನ ಹಣ ಅಂದರೆ ಅಕ್ಟೋಬರ್ ತಿಂಗಳ ಹಣ. ಈ ಮೂರೂ ತಿಂಗಳ ಹಣವನ್ನು ಸರ್ಕಾರ ಕೊಡಬೇಕಾಗಿದೆ. ಅದರಲ್ಲಿ ಈಗ ಸದ್ಯಕ್ಕೆ ಬರ್ತಾ ಇರತಕ್ಕಂಥದ್ದು ಇಪ್ಪತ್ತ್ಮೂರನೇ ಕಂತಿನ ಹಣ ಅಂದರೆ ಆಗಸ್ಟ್ ತಿಂಗಳ ಹಣ ಜಮೆ ಆಗಬೇಕಾಗಿದೆ. ಹಾಗಾದರೆ ಈ ಮೂರೂ ತಿಂಗಳ ಹಣವನ್ನು ನಿಮ್ಮ ಖಾತೆಗಳಿಗೆ ಜಮಾ ಮಾಡಬೇಕಾಗಿದೆ. ಅದರಲ್ಲಿ ಈಗ ಒಂದು ಕಂತು ನಿಮ್ಮ ಖಾತೆಗಳಿಗೆ ಹಾಕ್ತಾ ಇರುವಂಥದ್ದು ರಾಜ್ಯ ಸರ್ಕಾರ. ಈಗಾಗಲೇ ಎರಡು ಸಾವಿರದ ಐದುನೂರು ಕೋಟಿಯಷ್ಟು ಫಂಡು ಹಣಕಾಸು ಇಲಾಖೆಯಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಆಲ್ರೆಡಿ ಬಂದಾಗಿದೆ. ಸೊ ಈಗ ಬರೀ ಒಂದು ಕಂತು ಅಷ್ಟೇ ಅಲ್ಲ, ನಾವು ಸತತವಾಗಿ ಮೂರು ಕಂತುಗಳನ್ನು ಜಮಾ ಮಾಡಿ ಕ್ಲಿಯರ್ ಮಾಡ್ತೀವಿ ಅನ್ನುವಂತಹ ಆಶ್ವಾಸನೆಯನ್ನು ಇಲ್ಲಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಕೊಟ್ಟಿರ್ತಕ್ಕಂಥದ್ದು. ಹೌದು ಸ್ನೇಹಿತರೆ, ಬಹಳಷ್ಟು ಫಲಾನುಭವಿಗಳು ಕಾಯ್ತಾನೆ ಇದ್ದಾರೆ, ಹಾಗಾಗಿ ಅವರಿಗೆ ದುಡ್ಡು ಹಾಕಬೇಕಂತ ಹೇಳ್ತಾ ಇದ್ದಾರೆ. ಸೊ ಈಗ ಈ ಎರಡು ಕಂತುಗಳನ್ನಾದರೂ ನಾವು ಸತತವಾಗಿ ಕ್ಲಿಯರ್ ಮಾಡ್ತೀವಿ ಅಂತ ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ. ನಾವು ಯಾವುದೇ ಕಂತುಗಳನ್ನು ಮಿಸ್ ಮಾಡೋದಿಲ್ಲ. ಅಂದರೆ ಈಗ ಅಕ್ಟೋ ಆಗಸ್ಟು ಸೆಪ್ಟೆಂಬರ್ ತಿಂಗಳದ್ದು ಜಮಾ ಮಾಡಬೇಕಾಗಿದೆ, ಅವುಗಳನ್ನು ಬಿಟ್ಟು ಡೈರೆಕ್ಟಾಗಿ ನವೆಂಬರು ಅಕ್ಟೋಬರ್ ತಿಂಗಳದ್ದು ನಾವು ಜಮಾ ಮಾಡೋದಿಲ್ಲ. ಮೊದಲು ಆಗಸ್ಟ್ ಸೆಪ್ಟೆಂಬರ್ ತಿಂಗಳದ್ದು ಕ್ಲಿಯರ್ ಮಾಡ್ತೀವಿ, ತದನಂತರ ಅಕ್ಟೋಬರ್ ನವೆಂಬರ್ ತಿಂಗಳದನ್ನು ಹಾಕ್ತೀವಿ. ಇನ್ನೊಂದು ನಿಮಗೆ ವಿಷಯ ತಲೆಯಲ್ಲಿರಬೇಕು, ಗಮನದಲ್ಲಿರಬೇಕು, ಅದೇನಪ್ಪ ಅಂದರೆ ನವೆಂಬರ್ ತಿಂಗಳದ್ದು ಕೂಡ ಬರಬೇಕಲ್ವಾ ಅಂತ ನೀವು ಕೇಳ್ಬೋದು. ಇದು ಹೇಗಿರುತ್ತಂದರೆ ಸರ್ಕಾರಿ ನೌಕರಸ್ಥರ ವೇತನ ಯಾವ ರೀತಿಯಾಗಿ ದುಡ್ಡು ಜಮಾ ಆಗ್ತಿರತ್ತೆ ಅದೇ ರೀತಿ ಇದು ಕೂಡ ಜಮಾ ಆಗ್ತಿರತ್ತೆ. ಅಂದರೆ ಸರ್ಕಾರಿ ವೇತನ ಹೇಗೆ ಅಂದರೆ, ಈಗ ನೌಕರಸ್ಥರು ಒಂದು ತಿಂಗಳು ಪೂರ್ತಿಯಾಗಿ ದುಡಿಮೆ ಮಾಡ್ತಾರೆ, ತದನಂತರ ಮುಂದಿನ ತಿಂಗಳಲ್ಲಿ ವೇತನವನ್ನು ಪಡ್ಕೊಳ್ತಾರೆ. ಅಂದರೆ ಈಗ ನೀವು ಈ ನವೆಂಬರ್ ತಿಂಗಳಲ್ಲಿ ದುಡಿಮೆ ಮಾಡಿದ್ರಪ್ಪ, ನೀವು ಡಿಸೆಂಬರ್ನಲ್ಲಿ ವೇತನವನ್ನು ಪಡ್ಕೊಳ್ತೀರಿ, ಡಿಸೆಂಬರ್ನಲ್ಲಿ ದುಡಿದಿರ್ತಕ್ಕಂತಹ ವೇತನವನ್ನು ಜನವರಿ ತಿಂಗಳಲ್ಲಿ ಪಡ್ಕೊಳ್ತೀರಿ. ಹೀಗೆ ಒಂದು ತಿಂಗಳು ದುಡಿದ ಮೇಲೆ ಇನ್ನೊಂದು ತಿಂಗಳಲ್ಲಿ ಆ ತಿಂಗಳ ವೇತನ ಜಮಾ ಆಗ್ತದೆ. ಸೊ ಈ ರೀತಿಯಾಗಿ ನಿಮಗೆ ಬಿಡಿಸಿ ಹೇಳಿದ್ದೀನಿ, ಕ್ಲಿಯರ್ ಆಗಿ ಅರ್ಥ ಆಗಿರಬಹುದು. ಈಗ ನವೆಂಬರ್ ತಿಂಗಳದು ಡಿಸೆಂಬರ್ ತಿಂಗಳಲ್ಲಿ ಬರುತ್ತೆ. ಸದ್ಯಕ್ಕೆ ಬರಬೇಕಾಗಿರ್ತಕ್ಕಂಥದ್ದು ಆಗಸ್ಟ್, ಸೆಪ್ಟೆಂಬರ್, ಅಕ್ಟೋಬರ್ ತಿಂಗಳ ಹಣ. ಅದರಲ್ಲಿ ಸೆಪ್ಟೆಂಬರ್ ಆಗಸ್ಟ್ ಮತ್ತು ಸೆಪ್ಟೆಂಬರ್ ತಿಂಗಳ ಹಣವನ್ನು ಈಗ ಬಿಡುಗಡೆ ಮಾಡಲಿದೆ ಅನ್ನುವಂತಹ ಮಾಹಿತಿ ಸಿಕ್ಕಿದ್ದು, ಈಗಾಗಲೇ ಇಪ್ಪತ್ತ್ಮೂರನೇ ಕಂತಿನ ಹಣ ಬೆಂಗಳೂರು ನಗರ ಮತ್ತು ಬೆಂಗಳೂರು ಗ್ರಾಮಾಂತರ, ವಿಜಯನಗರ, ಧಾರವಾಡ, ಯಾದಗಿರಿ, ಬೆಳಗಾವಿ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ದಾವಣಗೆರೆ, ಉಡುಪಿ, ತುಮಕೂರು ಈ ಎಲ್ಲ ಜಿಲ್ಲೆಗಳಲ್ಲಿ ಕೂಡ ಟ್ರಯಲ್ ನಡೆದಿದೆ. ಅಲ್ಲಿ ಯಾವುದೇ ರೀತಿಯಾದಂತಹ ತಾಂತ್ರಿಕ ದೋಷಗಳು ಕಂಡು ಬಂದಿಲ್ಲ ಸದ್ಯಕ್ಕೆ. ಹಾಗಾಗಿ ಇನ್ಮೇಲಿಂದ ಸ್ಪೀಡಾಗಿ ಜಮಾ ಮಾಡ್ತೇವೆ ಅಂತ ಹೇಳ್ತಾ ಇದ್ದಾರೆ. ಆದರೆ ಬರೀ ಜಮಾ ಮಾಡೋದಷ್ಟೇ ಅಲ್ಲ, ಎಲಿಜಿಬಲ್ ಇಲ್ಲದವರಿಗೆ ಮತ್ತು ಇದ್ದವರಿಗೂ ಕೂಡ ಜಮಾ ಆಗ್ತಾ ಇಲ್ಲ. ಈಗ ಇದ್ದವರಿಗೆ ಯಾಕೆ ಜಮಾ ಆಗ್ತಾ ಇಲ್ಲ, ಇಲ್ಲ ಇಲ್ಲದವರಿಗೆ ಅಂದರೆ ಎಲಿಜಿಬಲ್ ಇಲ್ಲ ಅಂತ ಅನ್ನೋದಾದರೆ ಅವ್ರಿಗೆ ದುಡ್ಡು ಜಮಾ ಆಗೋದಿಲ್ಲ, ಅದು ಬೇರೆ ವಿಷಯ. ಎಲಿಜಿಬಲ್ ಇದ್ರೂ ಸಹಿತ ದುಡ್ಡು ಯಾಕೆ ಜಮಾ ಆಗ್ತಾ ಇಲ್ಲ ಅಂತ ಕ್ವಶನ್ ಮಾರ್ಕ್ ಇಲ್ಲಿ ಉಂಟಾಗೋದು ಸಹಜ. ಅದಕ್ಕೆ ನಾವು ಇದಕ್ಕೆ ಉತ್ತರ ಕೊಡೋದಾದರೆ, ಯಾರು ಎಲಿಜಿಬಲ್ ಇರ್ತೀರಿ ಅಂಥವ್ರಿಗೆ ದುಡ್ಡು ಬರ್ತಾ ಇಲ್ಲ ಅಂದರೆ ಕ್ಲಿಯರ್ ಆಗಿ ತಿಳ್ಕೊಂಡ್ಬಿಡಿ, ನಿಮ್ಮ ಬ್ಯಾಂಕ್ ಅಕೌಂಟು ಒಂದು ಚಾಲ್ತಿಯಲ್ಲಿರೋದಿಲ್ಲ. ಅಂದರೆ ಅನೇಕ ಹಳ್ಳಿಯಲ್ಲಿರ್ತಕ್ಕಂತಹ ಮಹಿಳೆಯರ ಅಕೌಂಟ್ಗಳು ಚಾಲ್ತಿಯಲ್ಲೇ ಇಲ್ಲ. ಅಂದರೆ ನೀವು ಟ್ರಾನ್ಸಾಕ್ಷನ್ನೇ ಮಾಡಿಸಿರೋದಿಲ್ಲ, ಬ್ಯಾಂಕ್ಗಳಿಗೆ ಹೋಗೋದು ಬರೋದಾಗಿರಲಿ, ಅಕೌಂಟ್ನಲ್ಲಿ ದುಡ್ಡು ಹಾಕೋದು ತೆಗೆಯೋದಾಗಿರಲಿ, ಈ ರೀತಿ ಡೆಬಿಟ್ ಕ್ರೆಡಿಟ್ ಅಂತ ಏನೂ ಮಾಡಿರೋದಿಲ್ಲ. ಹಾಗಾಗಿ ನಿಮ್ಮ ಖಾತೆಗಳಿಗೆ ದುಡ್ಡನ್ನು ಜಮಾ ಮಾಡಲಿಕ್ಕೆ ಸರ್ಕಾರ ಆಗೋದಿಲ್ಲ. ಈಗ ಬಿಡುಗಡೆ ಮಾಡಿದ್ರೂ ಸಹಿತ ನಿಮ್ಮ ಬ್ಯಾಂಕ್ ಅಕೌಂಟ್ವರೆಗೂ ಬಂದು ವಾಪಸ್ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹೋಗುತ್ತೆ. ಯಾಕಂದರೆ ನಿಮ್ಮ ಅಕೌಂಟೇ ಚಾಲ್ತಿಯಲ್ಲಿ ಇರಲಿಲ್ಲ ಅಂದರೆ ಯಾರು ಏನು ಮಾಡ್ಲಿಕ್ಕೆ ಬರೋದಿಲ್ಲ. ಅದನ್ನು ನೀವೇ ಖುದ್ದಾಗಿ ಸರಿಪಡಿಸ್ಬೇಕು. ಏನಪ್ಪ ಅಂದರೆ ನಿಮ್ಮ ಬ್ಯಾಂಕ್ಗಳಿಗೆ ಹೋಗಿ ಆ ದುಡ್ಡನ್ನು ಹಾಕಿ ತೆಗೆದ್ರೆ ಸಾಕು, ಡೆಬಿಟ್ ಕ್ರೆಡಿಟ್ ಅಂತ ಮಾಡಿದ್ರೆ ಸಾಕು, ಈ ಕೆ ವೈ ಸಿ ಮಾಡಿದ್ರೆ ಸಾಕು, ನಿಮ್ಮ ಖಾತೆಗಳಿಗೆ ಮತ್ತೆ ರೀ ಜಮಾ ಆಗಲಿಕ್ಕೆ ಸ್ಟಾರ್ಟ್ ಆಗತ್ತೆ. ಈ ಕೆಲಸ ನೀವು ಮಾಡಿದ್ರೆ ಮಾತ್ರ ದುಡ್ಡು ಜಮಾ ಆಗುತ್ತೆ. ಇನ್ನು ಎಲಿಜಿಬಲ್ ಇದ್ರೂ ಸಹಿತ ದುಡ್ಡು ಬರದೇ ಇರೋಕೆ ಇನ್ನೊಂದು ಕಾರಣ ಏನಪ್ಪಾ ಅಂದರೆ, ಅನೇಕ ಕುಟುಂಬಸ್ಥರು ಏನು ಮಾಡ್ತಾರೆ, ಅಕ್ಕಿಯನ್ನು ಅಂದರೆ ಸರ್ಕಾರ ಕೊಡ್ತಕ್ಕಂತಹ ಅಕ್ಕಿಯನ್ನು ಕಾಳಸಂತೆಗಳಲ್ಲಿ ಮಾರಾಟ ಮಾಡ್ಕೊಳ್ತಾ ಇದ್ದಾರಂತೆ. ಅತಿ ಹೆಚ್ಚಾಗಿ ಯಾವ ಜಿಲ್ಲೆಗಳಲ್ಲಿ ಯಾವ ಏರಿಯಾಗಳಲ್ಲಿ ಮಾರಾಟವಾಗ್ತಿರುತ್ತೋ ಅಲ್ಲಿ ಕೂಡ ಆಹಾರ ಇಲಾಖೆ ಗಮನ ಹರಿಸುತ್ತೆ. ಯಾಕಂದರೆ ನಿಮಗೆ ಯೂಸ್ ಇದೆ, ಬಡವರಿದ್ದೀರಪ್ಪ ಅಂತ ಹೇಳ್ಬಿಟ್ಟು ಅಕ್ಕಿಯನ್ನು ಕೊಡ್ತಾ ಇದ್ರೆ, ನಿಮಗೆ ರೇಷನನ್ನು ಸರ್ಕಾರ ಕೊಡ್ತಾ ಇದ್ರೆ ಆ ಒಂದು ರೇಷನನ್ನು ಯೂಸ್ ಮಾಡ್ಕೊಳ್ತಾ ಇಲ್ಲ, ನೀವು ದುರುಪಯೋಗ ಮಾಡ್ಕೊಳ್ತಾ ಇದ್ದೀರ ಅಂತ ಹೇಳ್ಬಿಟ್ಟು ಸರ್ಕಾರ ನಿಮ್ಮ ರೇಷನ್ ಕಾರ್ಡನ್ನು ಕೂಡ ರದ್ದು ಮಾಡುವಂಥದ್ದು. ಇದು ಕೂಡ ನೀವು ಎಲಿಜಿಬಿಲಿಟಿಯನ್ನು ಹೊಂದಿರ್ತೀರಿ, ರೇಷನ್ ಕೂಡ ಪಡ್ಕೊಳ್ತಾ ಇರ್ತೀರಿ, ಆದರೂ ಸಹಿತ ನೀವು ಪಡ್ಕೊಳ್ಳಿಕ್ಕೆ ಅದನ್ನು ತಗೊಂಡು ಬೇರೆದವ್ರಿಗೆ ಮಾರಾಟ ಮಾಡೋದಾಗಿರಲಿ, ನೀವು ಅಷ್ಟೇ ಅಲ್ಲ ನ್ಯಾಯಬೆಲೆ ಅಂಗಡಿಯವರು ಕೂಡ ಮಾರಾಟ ಮಾಡ್ತಾ ಇದ್ದಾರೆ. ಹಾಗಾಗಿ ಅವರನ್ನು ಅಧಿಕಾರದಿಂದ ತೆಗೆದುಹಾಕಿ ಬೇರೆದವರನ್ನು ಅಧಿಕಾರಿಗಳನ್ನಾಗಿ, ಅಂದರೆ ಆ ಕೆಲಸದಿಂದ ಕಿತ್ತಾಕಿ ಬೇರೆದವರಿಗೆ ಕೊಡುವಂತಹ ಕೆಲಸ ಮಾಡ್ತಾ ಇದ್ದಾರೆ. ಸೊ ಈ ಅಕ್ಕಿಯನ್ನು ಮಾರಾಟ ಮಾಡಿದ್ರೆ ಸಾಕು, ನಿಮಗೆ ತಕ್ಕ ಕ್ರಮವನ್ನು ನಾವು ಕೈಗೊಳ್ತೀವಿ ಅಂತ ಆಹಾರ ಇಲಾಖೆ ತಿಳಿಸಿರ್ತಕ್ಕಂಥದ್ದು. ಇದನ್ನು ಹೊರತುಪಡಿಸಿ ಇನ್ನೊಂದು ಏನಪ್ಪಾ ಅಂದರೆ, ಅನೇಕ ಕುಟುಂಬಸ್ಥರು ರೇಷನ್ನೇ ತೆಗೆದುಕೊಳ್ತಾ ಇಲ್ಲ, ವಲಸೆ ಹೋಗಿಬಿಟ್ಟಿರ್ತಾರೆ ಬೇರೆ ಕಡೆಗೆ ದುಡಿಮೆ ಮಾಡಲಿಕ್ಕೆ. ಅವರು ವಾಪಸ್ ಬಂದು ದುಡಿಮೆ ಮಾಡಲಿಕ್ಕೆ ಇಲ್ಲೇ ರೇಷನನ್ನು ಪಡ್ಕೊಳ್ಳಿಕ್ಕೆ ಆಗ್ತಿರೋದಿಲ್ಲ, ಸಾಕಷ್ಟು ಖರ್ಚು ವೆಚ್ಚ ಆಗ್ತಿರುತ್ತೆ. ಹಾಗಾಗಿ ರೇಷನ್ ಏನು ಮಾಡೋದು ಬಿಡಪ್ಪ, ಗೃಹಲಕ್ಷ್ಮಿ ದುಡ್ಡು ಜಮಾ ಆಗ್ತಾ ಇದೆ, ತಡವಾದರೂ ಜಮಾ ಆಗುತ್ತೆ ಅಂತ ಕುಂತ್ಕೊಂಡಿರ್ತಾರೆ. ನೀವು ರೇಷನ್ ತೆಗೆದುಕೊಳ್ಳಿಲ್ಲ ಅಂದರೆ ನಿಮಗೆ ರೇಷನ್ನೇ ಯೂಸ್ ಇಲ್ಲ, ನಿಮಗೆ ರೇಷನ್ ಅರ್ಹತೆ ಅಂದರೆ ನೀವು ಪಡ್ಕೊಳ್ಳೋದೇ ಇಲ್ಲಪ್ಪ ಅಂದರೆ ರೇಷನ್ ಅಂಗಡಿಯವನು ಅದನ್ನು ಪಡ್ಕೊಳ್ತಾನೆ, ಅವನು ಮಾರಾಟ ಮಾಡ್ಕೊಳ್ತಾನೆ, ಇದರಿಂದ ಸರ್ಕಾರಕ್ಕೆ ಲಾಸ್ ಆಗೋದು. ಮತ್ತು ನೀವು ತೆಗೆದುಕೊಳ್ತಾನೇ ಇಲ್ಲ ಅಂದರೆ ನಿಮಗೆ ಅಗತ್ಯನೇ ಇಲ್ಲ ಅಂತ ಹೇಳ್ಬಿಟ್ಟು ರೇಷನ್ ಕಾರ್ಡನ್ನು ರದ್ದು ಮಾಡುವಂತಹ ಕೆಲಸ ಆಹಾರ ಮಾಡ ಆಹಾರ ಇಲಾಖೆ ಮಾಡ್ತಾ ಇದೆ. ಮೊದಲೇ ಸಾಕಷ್ಟು ರೂಲ್ಸ್ಗಳನ್ನು ತಂದುಬಿಟ್ಟು ರೇಷನ್ ಕಾರ್ಡನ್ನು ರದ್ದು ಮಾಡ್ತಾ ಇದೆ. ಇನ್ನು ಕೆಲವೊಂದಿಷ್ಟು ಜನರು ನಮಗೆ ರೇಷನ್ ಕಾರ್ಡ್ ಬೇಕು, ನಿಮಗೆ ರೇಷನ್ ಕಾರ್ಡ್ ಬೇಕು ಅಂತ ಅಂತ ಇದ್ದಾರೆ. ಅಂಥದ್ರಲ್ಲಿ ನಿಮ್ಮ ಹತ್ರ ರೇಷನ್ ಕಾರ್ಡ್ ಇದ್ರೂ ಸಹಿತ ನೀವು ಈ ರೇಷನ್ ತಗೊಳ್ತಾ ಇಲ್ಲ ಅಂದರೆ ನಿಮ್ಮ ರೇಷನ್ ಕಾರ್ಡ್ ಕೂಡ ಖಂಡಿತವಾಗ್ಲೂ ರದ್ದು ಮಾಡುವಂಥದ್ದು. ಓಕೆನಾ? ಇಂಥವ್ರಿಗೆ ಮಾತ್ರ ದುಡ್ಡು ಜಮಾ ಆಗೋದಿಲ್ಲ, ಎಲಿಜಿಬಲ್ ಇದ್ದರೂ ಉಳಿದಂಥವ್ರಿಗೆ ಜಮಾ ಆಗುತ್ತೆ, ತಲೆ ಕೆಡಿಸ್ಕೊಳ್ಬೇಡಿ. ಈಗಾಗಲೇ ಹೇಳಿರ್ತಕ್ಕಂತಹ ಜಿಲ್ಲೆಗಳಲ್ಲಿ ಟ್ರಯಲ್ ನಡೆದಿದೆ, ಇನ್ಮೇಲಿಂದ ಸ್ಪೀಡಾಗಿ ಜಮಾ ಆಗುತ್ತೆ, ವರಿ ಮಾಡ್ಕೊಳ್ಳುವಂತಹ ಅವಶ್ಯಕತೆ ಇಲ್ಲ. ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿರ್ತಕ್ಕಂತಹ ಮಾಹಿತಿ. ಈ ವಿಷಯ ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಒಂದಿಗೆ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಟ್ಟು ಫ್ರೆಂಡ್ಸ್.